ವಾಣಿ ವಿಲಾಸ ಸಾಗರ ಜಲಾಶಯದ ಹಿನ್ನೀರಿನಲ್ಲಿ ಬೆಳೆಗಳು ಮುಳುಗಿದ್ದು ರೈತರು ಸಂಕಷ್ಟ ಅನುಭವಿಸುವಂತಾಗಿದೆ. ಭಾನುವಾರ ಮಧ್ಯಾಹ್ನ 1 ಗಂಟೆಗೆ ಘಟನೆ ಬೆಳಕಿಗೆ ಬಂದಿದ್ದು, ನೂರಾರು ಎಕರೆ ಪ್ರದೇಶದಲ್ಲಿ ಅಡಕೆ, ದಾಳಿಂಬೆ, ಮೆಕ್ಕೆಜೋಳ ಸೇರಿದಂತೆ ನಾನಾ ಬಗೆಯ ಬೆಳೆಗಳು ಮುಳುಗಿ ಹೋಗಿವೆ. ಇನ್ನು ಜಲಾಶಯ ಭರ್ತಿಯಾದ ಖುಷಿ ಒಂದೆಡೆಯಾದರೆ, ಜಲಾಶಯದ ಹಿನ್ನೀರಿನಲ್ಲಿ ಬೆಳೆಗಳು ಮುಳುಗಿ ಹೋಗಿವೆ. ಇನ್ನು ಜಲಾಶಯದ ಹಿನ್ನೀರಿನ ಹುಣಸೆಕಟ್ಟೆ, ಕಬ್ಬಿಕೆರೆ, ಸಿದ್ದಪ್ಪನಹಟ್ಟಿ ಭಾಗದ ಹಳ್ಳಿಗಳಲ್ಲಿನ ರೈತರ ಅಡಿಕೆ, ತೆಂಗು, ದಾಳಿಂಬೆ, ಮೆಕ್ಕೆಜೋಳ ಬೆಳೆಗಳು ನೀರಿನಲ್ಲಿ ಮುಳುಗಿದ್ದು, ಇದೇ ರೀತಿ ರೈತರ ನೂರಾರು ಎಕರೆ ಜಮೀನುಗಳು ಮುಳುಗಿದ್ದು, ಇದರಿಂದಾಗಿ ರೈತರು ಸಂಕಷ್ಟ ಅನುಭವಿಸುವಂತಾಗಿದೆ. ಇನ್ನು ಪ್ರತಿ ಬಾರಿ ಜಲಾಶಯ ಭರ್ತಿಯಾದಾಗಲೂ ಕೂಡ ಹಿನ್ನೀರಿನ ಭಾಗದ ರೈತರ ಜಮೀನುಗಳು ಮುಳುಗುತ್ತಾ ಬಂದಿದ್ದು, ರೈತರು ನಷ್ಟ ಅನುಭವಿಸುವಂತಾಗಿದ್ದು, ಇಲಾಖೆ ಅಧಿಕಾರಿಗಳು, ಜಿಲ್ಲಾಡಳಿತ ಈ ಬಗ್ಗೆ ಗಮನಹರಿಸಬೇಕು ಮತ್ತು ನಷ್ಟ ಅನುಭವಿಸಿದ ರೈತರಿಗೆ ಪರಿಹಾರ ಒದಗಿಸಿ ರೈತರ ನೆರವಿಗೆ ಬರಬೇಕು ಎಂದು ಸ್ಥಳೀಯರು ಆಗ್ರಹ ಮಾಡಿದ್ದಾರೆ.
ನೋಡಿ ನೋಡ್ರಿ.
ತೋರಿಸುತ್ತೆ.
ಅದು ಹೋದಷ್ಟು ಗಿಡ ಕೆಟ್ಟ ಗಿಡ ನೀರಾಗ ಇದ್ರು ಏನೋ ಇರಲಿ, ಬೇರು ಕಡ್ದ ಇರ್ತೀವಿ. ಅದು ಹೋದಷ್ಟಿಂದ ಒಣಗೈತಿ ಒಣಗ ನೋಡಿ, ಬೇರು ಕಡಿಬಾರ್ದು ಇವ್ರು ನೋಡಿದ್ಮೇಲೆ. ನಾವು ಮೊನ್ನೆ ಈಗೆಲ್ಲಾರ ಮಾಡೋದಾಯ್ತು, ಈಗ ಮಾಡೋಕ್ಕಾಗ್ತಿಲ್ಲ. ಈ ಸುಳಿಕೆ ಒಣಗ ಸಸ್ಯ ಕೆಡ್ಬಾರ್ದು ನೋಡು ಹೇಳಿ. ಕೆಟ್ಟ ಗಿಡ ಅಲ್ಲಿ ಹೋಗಿದ್ದೆಲ್ಲ ಪಕ್ಕ ತಂದು.